ಇಂದು ರಾಷ್ಟ್ರೀಯ ಪದವಿ ಪೂರ್ವ ಕಾಲೇಜು ಬಿಆರ್ಪಿಯಲ್ಲಿ ಮಾದಕ ವಸ್ತು ವ್ಯಸನ ಮತ್ತು ಸಾಗಾಣಿಕೆ ವಿರೋಧಿ ದಿನವನ್ನು ಆಚರಿಸಲಾಯಿತು. ಸಂಪನ್ಮೂಲ ವ್ಯಕ್ತಿಗಳಿಗಾಗಿ ಶ್ರೀ ಜಗದೀಶ್, ಸರ್ಕಲ್ ಇನ್ಸ್ಪೆಕ್ಟರ್, ಗ್ರಾಮಾಂತರ ಪೊಲೀಸ್ ಠಾಣೆ ಭದ್ರಾವತಿ ಹಾಗೂ ಸಿಬ್ಬಂದಿಗಳು ಮಕ್ಕಳಿಗೆ ಮಾದಕ ವ್ಯಸನದ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಿದರು. ವರದಿಗಾರ ರವಿ ನಾಯಕ್, ಎಸ್ಎಚ್ಆರ್ಡಿ ನ್ಯೂಸ್, ಶಿವಮೊಗ್ಗ.
ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ.
ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದಂತಹ ಚಂದ್ರಶೇಖರ್ ಸರ್ ಅವರಿಗೆ ಧನ್ಯವಾದಗಳು. ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರುವಂತಹ ಜಗದೀಶ್ ಸರ್, ಗ್ರಾಮಾಂತರ ಪೊಲೀಸ್ ಠಾಣೆ, ಭದ್ರಾವತಿ, ಇವರು ನಿಮ್ಮನ್ನ ಕುರಿತು.
ಓಕೆ, ಇವತ್ತು ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದಾರೆ. International Day Against Drug Abuse. ಏನಪ್ಪ ಇದು ಡ್ರಗ್ ಅಬ್ಯೂಸ್, ಮಾದಕ ವಸ್ತು ಅಂತ ಹೊಸ ವಸ್ತುವನ್ನ, ಹೊಸ ವಿಷಯವನ್ನ ಹೇಳ್ತಾ ಇದ್ದೀವಿ ಅಂತ ನೀವು ಕೇಳ್ಬೋದು. ಏನದು ಮಾದಕ ವಸ್ತುಗಳು? ಡ್ರಗ್ಸ್ ಅಂದ್ರೆ ಏನು? ಡ್ರಗ್ ಅಬ್ಯೂಸ್ ಅಂದ್ರೆ ಏನು? ಯಾರಾದ್ರೂ ಹೇಳ್ತೀರಾ? ಪ್ರಯತ್ನ ಮಾಡಿ, ಕೈ ಎತ್ತಿ. ಡ್ರಗ್ಸ್ ಅಂದ್ರೆ ಏನು? ಓಕೆ, ಪರವಾಗಿಲ್ಲ, ನಾನೇ ಹೇಳ ಹೇಳಿ, ಪರವಾಗಿಲ್ಲ, ಎದ್ದು ನಿಂತು ಹೇಳಿ. ನಿಮ್ ನಿಮ್ಮಲ್ಲೇ ಹೇಳ್ಕೋಬೇಡಿ. ಮಾದಕ ವಸ್ತುಗಳು ಮತ್ತು ಮಾದಕ ವಸ್ತುಗಳ ದುಶ್ಚಟ. Okay, drugs.